ನಮಸ್ಕಾರ. ಶಿಕ್ಷಣ ಅಂದರೆ ಏನು? ಇದು ಮೊದಲ ಪ್ರಶ್ನೆ. ಶಿಕ್ಷಣ ಅಂದರೆ ಈಗಾಗಲೇ ಮಗುವಿನಲ್ಲಿ ಹುದುಗಿರ್ತಕ್ಕಂತಹ ಏನು ಶಕ್ತಿ ಅಂತ ಹೇಳ್ತೀವಿ, ಪ್ರತಿಭೆ ಅಂತ ಹೇಳ್ತೀವಿ, ಅದು ಪೂರ್ಣ ವಿಕಸಿತ ಆಗಬೇಕು. ಸಂಪೂರ್ಣವಾಗಿ ವಿಕಸಿತ ಮಾಡುವಂಥದ್ದಿದೆಯಲ್ಲ, ಮಾಡುವ ಪ್ರಕ್ರಿಯೆ ಅದು ಆಗೋದಕ್ಕೆ ಬೇಕಾದಂತಹ ಒಂದು ಪರಿಸರವನ್ನು ಮತ್ತು ಸಹಕಾರವನ್ನು ನೀಡುವಂತಹದ್ದು ಶಿಕ್ಷಣ. ಇದು ಸಂಪೂರ್ಣವಾಗಿ ವಿಕಾಸ ಆಗಬೇಕು. ಇದನ್ನು ಶಿಕ್ಷಣ ಅಂತ ನಾವು ಕರಿತೀವಿ. ಇದರಲ್ಲಿ ನಮಗೆ ಈ ಶಿಕ್ಷಣದ ಕಾರಣದಿಂದ ಒಂದು ಸದೃಢವಾಗಿರ್ತಕ್ಕಂತಹ, ಒಂದು ಆದರ್ಶಯುತವಾಗಿರ್ತಕ್ಕಂತಹ ನಮ್ಮ ರಾಷ್ಟ್ರ ನಿರ್ಮಾಣ ಆಗಬೇಕು. ಈ ಶಿಕ್ಷಣದ ಕಾರಣದಿಂದ ಅತ್ಯಂತ ಉತ್ತಮವಾಗಿರ್ತಕ್ಕಂತಹ ವ್ಯಕ್ತಿಗಳು ನಿರ್ಮಾಣ ಆಗಬೇಕು. ಅವರಲ್ಲಿ ರಾಷ್ಟ್ರಭಕ್ತಿ ನಿರ್ಮಾಣ ಬೇಕು, ಜೀವನ ಮೌಲ್ಯಗಳು, ಸದಾಚಾರ ಅವರಲ್ಲಿ ಅರಳಬೇಕು. ಪೂರ್ಣ ಉತ್ತಮವಾಗಿರ್ತಕ್ಕಂತಹ ಬೌದ್ಧಿಕ ಸ್ಥಿರತೆ ಅದು ನಿರ್ಮಾಣ ಆಗಬೇಕು. ಈ ಎಲ್ಲವನ್ನೂ ಕೂಡ ನಿರ್ಮಾಣ ಮಾಡುವಂತಹದ್ದಿದೆಯಲ್ಲ, ಅದನ್ನು ಶಿಕ್ಷಣ ಅಂತ ಕರಿತೀವಿ. ಈ ರೀತಿ ಯಾವ ಶಿಕ್ಷಣ, ಯಾವ ವಿಚಾರಗಳಿಂದ ವ್ಯಕ್ತಿನಲ್ಲಿ ಈ ರೀತಿಯಾಗಿರ್ತಕ್ಕಂಥ ಅಂಶಗಳು ವಿಕಸಿತವಾಗುತ್ತದೆಯೋ ಅಂತಹದ್ದನ್ನು ನಾವು ಶಿಕ್ಷಣ ಅಂತ ಹೇಳ್ತೀವಿ. ಮತ್ತು ಇದನ್ನು ಭಾರತೀಯ ಶಿಕ್ಷಣ ಅಂತ ಕರಿತೀವಿ. ನಾವು ಭಾರತೀಯ ಶಿಕ್ಷಣ ಕೊಡಬೇಕು ಅಂದರೆ ನಮ್ಮಲ್ಲಿ ಈ ಶಿಕ್ಷಣದ ಪರಿಣಾಮವಾಗಿ ವ್ಯಕ್ತಿನಲ್ಲಿ ಸದಾಚಾರಗಳು ಮೈಗೂಡಬೇಕು, ಹಾಗೆಯೇ ಅವನಲ್ಲಿರ್ತಕ್ಕಂತಹ ಒಂದು ಜೀವನ ಮೌಲ್ಯಗಳು ಅದು ಅರಳಬೇಕು. ತನ್ಮೂಲಕವಾಗಿ ಸದ್ ಅತ್ಯಂತ ಉತ್ತಮವಾಗಿರ್ತಕ್ಕಂತಹ ಸದೃಢವಾಗಿರ್ತಕ್ಕಂತಹ ರಾಷ್ಟ್ರ ನಿರ್ಮಾಣ ಆಗಬೇಕು. ಇದು ನಮ್ಮ ಶಿಕ್ಷಣದ ಒಂದು ಗುರಿಯಾಗಬೇಕು. ಇದಕ್ಕೋಸ್ಕರವೇ ನಾವು ಶಿಕ್ಷಣವನ್ನು ನಾವು ಕೊಡಬೇಕು. ಹಾಗಾದ್ರೆ ಶಿಕ್ಷಣ ಶಿಕ್ಷಣದ ಹಂತಗಳು ಯಾವುದ್ಯಾವುದು? ಶಿಕ್ಷಣದ ಹಂತದಲ್ಲಿ ಮೂರು ಹಂತಗಳು ಬರುತ್ತೆ. ಇದರಲ್ಲಿ ಒಂದು ಮೊದಲನೇ ಹಂತ, ಅದು ಐದು ವರ್ಷದ ಒಳಗಡೆ ಇರತಕ್ಕಂತಹ ಮಕ್ಕಳಿಗೆ ಕೊಡತಕ್ಕಂತಹ ಶಿಕ್ಷಣ. ಎರಡನೇದು ಆರನೇ ವಯಸ್ಸಿನಿಂದ ಹದಿನಾರನೇ ವಯಸ್ಸಿನವರೆಗೆ ಇರತಕ್ಕಂತಹ ಶಿಕ್ಷಣ. ಮೂರನೇದು ಹದಿನೇಳರಿಂದ ಅವನ ಅಂತ್ಯದವರೆಗೆ ಇರತಕ್ಕಂಥ ಶಿಕ್ಷಣ. ಮೂರು ರೀತಿಯ ಶಿಕ್ಷಣ ನಮ್ಮ ಭಾರತೀಯ ಪರಿಕಲ್ಪನೆಯಲ್ಲಿ ಇರತಕ್ಕಂಥದ್ದು. ಪ್ರಾರಂಭದ ಏನು ಶಿಕ್ಷಣ ಅಂತ ಹೇಳಿದೆಯೋ ಇದು ಮೊದಲ ಹಂತದ ಶಿಕ್ಷಣ. ಪ್ರಥಮವಾಗಿ ಇದರಲ್ಲಿ ಕೇಂದ್ರ ಯಾರು ಯಾವುದು ಅಂತ ಹೇಳಿದ್ರೆ ಮನೆಯೇ ಕೇಂದ್ರ. ಈ ಶಿಕ್ಷಣ ಕೊಡಬೇಕಾಗಿದ್ದು ಮನೆಯಲ್ಲಿಯೇ. ಹಾಗಾದರೆ ಇದಕ್ಕೆ ಪ್ರೇರಣೆ ಕೊಡ್ತಕ್ಕಂಥ ಯಾರು, ಶಿಕ್ಷಣ ಕೊಡ್ತಕ್ಕಂಥವ್ರು ಯಾರು ಅನ್ನೋದಾದರೆ ಅದು ತಂದೆ ತಾಯಿಗಳೇ ಕೇಂದ್ರ. ಇದಕ್ಕೆ ತಂದೆ ತಾಯಿಗಳೇ ಕೇಂದ್ರ ಇದು. ಎರಡನೇ ಭಾಗ ಇದೆ, ಆರರಿಂದ ಹದಿನಾರು ವರ್ಷದವರೆಗೆ ಇರತಕ್ಕಂಥ ಶಿಕ್ಷಣ, ಇದು ಕೇಂದ್ರ, ಅದು ವಿದ್ಯಾಲಯ, ವಿದ್ಯಾಲಯದಲ್ಲೇ ಆಗಬೇಕು. ಇದಕ್ಕೆ ಪ್ರೇರಣೆ ಕೊಡ್ತಕ್ಕಂಥವರು ಅಲ್ಲಿಯ ಶಾಲೆಯ ಗುರೂಜಿಯವರು, ಮಾತಾಜಿಯವರು, ಇವರೇ ಕೇಂದ್ರ ಬಿಂದುಗಳು, ಇವರೇ ಪ್ರೇರಣೆಯನ್ನು ಕೊಡ್ತಕ್ಕಂಥವ್ರು ವಿದ್ಯಾಲಯದ ಮೂಲಕ ಆಗಬೇಕಾಗಿರ್ತಕ್ಕಂಥದ್ದು. ನಂತರ ಹದಿನೇಳನೇ ವಯಸ್ಸಿನಿಂದ ಅಂತ್ಯದವರೆಗೆ ಅದಕ್ಕೆ ಒಂದು ಕೇಂದ್ರ ಯಾವುದು ಅಂದರೆ ಇದು ಮನೆಯೂ ಅಲ್ಲ, ವಿದ್ಯಾಲಯವೂ ಅಲ್ಲ, ಇಡೀ ಸೃಷ್ಟಿನೇ, ಜಗತ್ತೇ ಅದಕ್ಕೆ ಕೇಂದ್ರ. ಮತ್ತು ಪ್ರೇರಣೆ ಯಾರು ಅಂತ ಹೇಳಿದ್ರೆ ಅದು ಸ್ವಪ್ರೇರಣೆಯೇ ಅವನ ಕೇಂದ್ರ. ಸ್ವಪ್ರೇರಣೆಯಿಂದ ಅವನೇನೆ ಇದನ್ನು ಎಲ್ಲವನ್ನೂ ಕೂಡ ಕಲಿಯುವಂತಹ ಮನಸ್ಸನ್ನು ಮಾಡಿ ಎಲ್ಲವನ್ನು ಕಲ್ತ್ಕೊಳ್ಳ ಹೋಗಬೇಕು. ಅದಕ್ಕೆ ಪೂರಕವಾಗಿರ್ತಕ್ಕಂತಹ ಒಂದು ಶಿಕ್ಷಣ ಪ್ರಾರಂಭದ ಎರಡು ಹಂತಗಳಲ್ಲಿ ಅವನಿಗೆ ಸಿಗಬೇಕು. ಇದು ಮೂಲ. ಇಲ್ಲಿ ಶಿಶು ಅಂದರೆ ಯಾರು ಅಂತಕೊಂದು ಬರುತ್ತೆ. ಈಗ ಎರಡು, ಒಂದು ಶಿಶು, ಇನ್ನೊಂದು ಈಗ ನಮ್ಮ ಸರ್ಕಾರ ನಿಗದಿ ಮಾಡಿರ್ತಕ್ಕಂತಹ ಒಂದು ಶಿಕ್ಷಣ ನೀತಿನಲ್ಲಿ ಬುನಾದಿ ಹಂತದ ಶಿಕ್ಷಣ, ಫೌಂಡೇಶನಲ್ ಸ್ಟೇಜ್ ಅಂತ ಹೇಳಿ ಇದು ಮಾಡ್ತಾ ಇದ್ದಾರೆ. ಭಾರತೀಯ ಇದರಲ್ಲಿ ಐದು ವರ್ಷದ ಒಳಗಡೆ ಇರತಕ್ಕಂತಹ ಮಕ್ಕಳನ್ನು ನಾವು ಶಿಶು ಅಂತ ನಾವು ಕರಿತೀವಿ. ಐದು ವರ್ಷದ ಒಳಗಡೆ ಇರತಕ್ಕಂತಹ ಮಕ್ಕಳನ್ನು ಕರಿತೀವಿ. ಇದು ವಯೋಮಾನದ ಆಧಾರದಲ್ಲಿ ನಿರ್ಧರಿತವಾಗಿರತಕ್ಕಂಥದ್ದು, ವಯೋಮಾನದ ಆಧಾರದಲ್ಲಿ ನಿರ್ಧಾರ ಆಗಿರ್ತಕ್ಕಂಥದ್ದು ಇಷ್ಟು ಕೂಡ. ಇದಕ್ಕೆ ಮೂಲ ತಂದೆ ತಾಯಿನೇ ಕೇಂದ್ರ ಬಿಂದು, ಪ್ರೇರಣೆ ಕೊಡ್ತಕ್ಕಂಥವ್ರು. ಮತ್ತು ಈ ಹಂತದಲ್ಲಿ ಮಕ್ಕಳಲ್ಲಿ ಅಧಿಶೀಲ ಶಿಕ್ಷಣ ಅದು ರೂಪುಗೊಳ್ಳಬೇಕು. ಶೀಲವೇ ಪ್ರಧಾನ. ಇಲ್ಲಿ ಆಗಬೇಕಾಗಿರೋದು ಶೀಲವೇ ಪ್ರಧಾನ. ಈ ಐದು ವರ್ಷದ ಒಳಗಡೆ ಮಕ್ಕಳು ಏನು ಅಪೇಕ್ಷೆ ಇರುತ್ತೆ? ಮಕ್ಕಳಿಗೆ ಪ್ರೀತಿಯ ಅಪೇಕ್ಷೆ ಇರುತ್ತೆ, ವಾತ್ಸಲ್ಯದ ಅಪೇಕ್ಷೆ ಇರುತ್ತೆ, ಆಹಾರದ ಪೋಷಣೆಯ ಅವಶ್ಯಕತೆ ಇರುತ್ತೆ, ರಕ್ಷಣೆಯ ಅವಶ್ಯಕತೆ ಅವಶ್ಯಕತೆ ಇರುತ್ತೆ. ಇವೆಲ್ಲವನ್ನು ಕೂಡ ಕೊಡ್ತಕ್ಕಂಥವ್ರು ಯಾರು? ಇದನ್ನು ಕೊಡ್ತಕ್ಕಂಥವ್ರು ತಂದೆ ತಾಯಿನೇ ಕೊಡಬೇಕು. ಮತ್ತು ಆ ಎಲ್ಲ ಮನೆಯಲ್ಲಿ ಪ್ರತಿಯೊಂದು ಕೂಡ ಪದ್ಧತಿಗಳ ರೀತಿಯಲ್ಲಿ ಆಚರಣೆ ಮಾಡ್ತಾ ಮಾಡ್ತಾ, ತಾವು ದೊಡ್ಡವರು ಮಾಡ್ತಾ ಮಾಡ್ತಾ ಮಕ್ಕಳಲ್ಲಿ ಅದನ್ನು ತರುವಂತಹ ಪ್ರಯತ್ನಗಳನ್ನು ಮಾಡಿದ್ದೇ ಆದರೆ ಆಗ ಮಕ್ಕಳಲ್ಲಿ ಪದ್ಧತಿಗಳ ಮೂಲಕವಾಗಿ ಅವನಲ್ಲಿ ಉತ್ತಮವಾದಂತಹ ಆಚರಣೆಗಳು ರೂಢಿಗತವಾಗಿ, ಅಭ್ಯಾಸವಾಗಿ, ಅದು ರಕ್ತಗತವಾಗಿ, ನಂತರ ಅದು ಶೀಲವಾಗಿ ಅದು ಮಾರ್ಪಡುತ್ತೆ. ಇದರ ತುಂಬ ಪ್ರಮುಖವಾದಂತಹ ಭಾಗ ಆ ಶಿಶು ಶಿಕ್ಷಣದ ಭಾಗ, ಅದು ತಂದೆ ತಾಯಿದೇ ಪ್ರಮುಖವಾಗಿರ್ತಕ್ಕಂಥ ಪಾತ್ರ. ಈಗ ಬುನಾದಿ ಹಂತ, ಫೌಂಡೇಶನಲ್ ಸ್ಟೇಜ್ ಅಂಥೇಳಿ ಈಗ ನಮ್ಮ ಸರ್ಕಾರ ಈಗ ಹೊಸ ರಾಷ್ಟ್ರೀಯ ಪಠ್ಯಕ್ರಮದಲ್ಲಿ ಜಾರಿಗೆ ತಂದಿದೆ. ಇದನ್ನು ಯಾವ ಆಧಾರದಲ್ಲಿ ಮಾಡಿದ್ದಾರೆ ಅಂತಂದರೆ, ಇದು ಮೆದುಳಿನ ವಿಕಾಸದ ಆಧಾರದಲ್ಲಿ ಮಾಡಿರುವಂಥದ್ದು. ಮೆದುಳಿನ ವಿಕಾಸದ ಆಧಾರದಲ್ಲಿ ಮಾಡಿರುವಂಥದ್ದು. ಏನು ಮೆದುಳಿನ ವಿಕಾಸ? ಇದರಲ್ಲಿ ಮಗು ಹುಟ್ಟಿದಾಗಿನಿಂದ ಐದು ವರ್ಷದ ಒಳಗಡೆ ಅವನ ಮೆದುಳು ಶೇಕಡ ಎಂಬತ್ತು ಭಾಗದಷ್ಟು ಅದು ವಿಕಾಸ ವಿಕಾಸವಾಗಿರುತ್ತೆ, ಬೆಳವಣಿಗೆ ಆಗಿರುತ್ತೆ. ಏಳು ವರ್ಷ ತುಂಬುವಷ್ಟೊತ್ತಿಗೆ ನೂರಕ್ಕೆ ನೂರು ಕೂಡ ಬೆಳವಣಿಗೆ ಆಗಿರುತ್ತೆ, ನೂರಕ್ಕೆ ನೂರು ಕೂಡ ಬೆಳವಣಿಗೆ ಆಗಿರುತ್ತೆ. ಹಾಗಾಗಿ ಈ ಬುನಾದಿ ಶಿಕ್ಷಣದಲ್ಲಿ ಮಗು ಪರಿಪೂರ್ಣವಾಗಿ ಮೆದುಳು ಬೆಳವಣಿಗೆ ಆಗುವವರೆಗೂ ಕೂಡ, ನೂರಕ್ಕೆ ನೂರು ವಿಕಸನ ಆಗುವವರೆಗೂ ಕೂಡ ಆ ವಿಕಸನಕ್ಕೆ ಪೂರಕವಾಗಿ ಬೇಕಾಗಿರತಕ್ಕಂತಹ ಸನ್ನಿವೇಶಗಳು ಮತ್ತು ಶಿಕ್ಷಣಕ್ಕೆ ಸಂಬಂಧಪಟ್ಟಿರ್ತಕ್ಕಂತಹ ಸಹಕಾರಗಳು ಎಲ್ಲವೂ ಲಭ್ಯವಾಗಬೇಕು. ಆ ದಿಕ್ಕಿನಲ್ಲಿ ಈ ಶಿಕ್ಷಣದ ಚಟುವಟಿಕೆಗಳನ್ನು ರೂಪಿಸಿ ಇದನ್ನು ಬುನಾದಿ ಶಿಕ್ಷಣ ಅಂತ ಹೇಳಿ ಇದನ್ನು ರೂಪಿಸಿರ್ತಕ್ಕಂಥದ್ದು. ಇದು ಆ ಬುನಾದಿ ಹಂತದಲ್ಲಿ ವಿಶೇಷವಾಗಿ ಮೆದುಳಿನಲ್ಲಿ, ಅದು ಮೆದುಳು ವಿಶೇಷವಾಗಿ ಜ್ಞಾನದ ಒಂದು ಭಂಡಾರ, ಜ್ಞಾನಕೋಶಗಳಿರ್ತಕ್ಕಂಥದ್ದು. ಒಬ್ಬ ವ್ಯಕ್ತಿನ ಮೆದುಳಿನಲ್ಲಿ ಹತ್ತು ಲಕ್ಷಕ್ಕೂ ಹೆಚ್ಚು ನ್ಯೂರಾನ್ಸ್ಗಳು, ಜ್ಞಾನಕೋಶಗಳು ಇವೆ. ಹತ್ತು ಲಕ್ಷಕ್ಕೂ ಹೆಚ್ಚು ಜ್ಞಾನಕೋಶಗಳಿವೆ. ಈ ಎಲ್ಲ ಒಂದೊಂದು ಕೋಶಗಳನ್ನು ವಿಕಸನಗೊಳಿಸುವಂತಹದ್ದೇ ಈ ಬುನಾದಿ ಹಂತ ಹಂತದ ಶಿಕ್ಷಣದ ಮೂಲ ಉದ್ದೇಶ. ಹಾಗಾಗಿ ಯಾವುದಾದ್ರೂ ಮೂಲಕವಾಗಿ ಮಾಡ್ಬೋದು. ವಿಶೇಷವಾಗಿ ನಾವು ಕರ್ಮೇಂದ್ರಿಯಗಳು ಮತ್ತು ಪಂಚೇಂದ್ರಿಯಗಳ ಮೂಲಕವಾಗಿ, ಪಂಚೇಂದ್ರಿಯಗಳು ಮತ್ತು ಕರ್ಮೇಂದ್ರಿಯಗಳ ಮೂಲಕವಾಗಿ ನಾವು ಮಕ್ಕಳಲ್ಲಿ ಚಟುವಟಿಕೆಗಳನ್ನು ಮಾಡಿಸ್ತಾ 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 ಮಾಡ್ತಾ ಒಂದೊಂದು ಕೋಶಗಳು ವಿಕಸನ ಆಗಬೇಕು. ಹೆಚ್ಚು ಹೆಚ್ಚು ಜ್ಞಾನಕೋಶಗಳು ವಿಕಸನ ಆದಂತೆ ಅವನ ಬೌದ್ಧಿಕ ಸ್ತರ ಹೆಚ್ಚಾಗ್ತಾ ಹೋಗುತ್ತೆ ಮತ್ತು ಅವನು ಮುಂದೆ ಆ ಜ್ಞಾನಕೋಶದಲ್ಲಿ ಜ್ಞಾನ ಭಂಡಾರವನ್ನು ಹೆಚ್ಚು ತುಂಬಿಕೊಳ್ಳೋದಕ್ಕೆ ಸಾಧ್ಯವಾಗತ್ತೆ. ಅದಕ್ಕೆ ಪೂರಕವಾಗಿರ್ತಕ್ಕಂತಹ ಶಕ್ತಿ ಸಂಪಾದನೆಯನ್ನು ಅವನು ಮಾಡಬಹುದು. ಎಂಟು ವರ್ಷದ ಒಳಗಡೆ ಆ ಜ್ಞಾನಕೋಶಗಳು ವಿಕಸನ ಆಗಲಿಲ್ಲ ಅಂತ ಇಟ್ಕೊಳ್ಳಿ, ಆಗ ಮುಂದೆ ಎಷ್ಟೇ ಸಂಗತಿಯನ್ನು ಅವನು ಗ್ರಹಿಸಿದ್ದೇ ಆದರೂ ಕೂಡ ಅವನು ಜ್ಞಾಪಕದಲ್ಲಿ ಉಳಿಯೋಕ್ಕೆ ಸಾಧ್ಯ ಇಲ್ಲ, ಗ್ರಹಿಸೋದಕ್ಕೆ ಅವನು ಸಾಧ್ಯ ಆಗೋದಿಲ್ಲ ಅದಕ್ಕೆ ಸಂಬಂಧಪಟ್ಟಂತೆ. ಹಾಗಾಗಿ ಈ ಬುನಾದಿ ಹಂತದ ಶಿಕ್ಷಣ ಅತ್ಯಂತ ಅತ್ಯಂತ ಮಹತ್ವವಾಗಿರ್ತಕ್ಕಂಥದ್ದು ಈ ಬುನಾದಿ ಹಂತದ ಶಿಕ್ಷಣ. ಒಂದು ವೇಳೆ ನಾವು ಈ ಬುನಾದಿ ಹಂತದಲ್ಲಿ ಈ ಶಿಕ್ಷಣವನ್ನು ನಾವು ಕೊಡಲಿಲ್ಲ ಅಂತೇಳಿ, ಅಧಿಶೀಲ ಶಿಕ್ಷಣವನ್ನು ನಾವು ಕೊಡಲಿಲ್ಲ, ಮಕ್ಕಳಲ್ಲಿ ಉತ್ತಮವಾದಂಥ ಸಂಗತಿಗಳನ್ನು ಗ್ರಹಿಸ್ತಕ್ಕಂಥದ್ದಾಗಲಿ, ಉತ್ತಮವಾಗಿರ್ತಕ್ಕಂಥ ರೀತಿಯ ಚಿಂತನೆಯನ್ನು ಮಾಡೋದಕ್ಕಾಗಲಿ, ಅಥವಾ ಉತ್ತಮ ಪದ್ಧತಿಗಳನ್ನು ಅದು ಆಚರಣೆ ಮಾಡೋದಕ್ಕಾಗಲಿ ಮಾಡಲಿಲ್ಲ ಅಂತ ಇಟ್ಕೊಳ್ಳಿ, ಪರಿಣಾಮ ಏನಾಗಬಹುದು?
ಯಾವಾಗ ಈ ಒಂದು ಬುನಾದಿ ಹಂತ ಸರಿ ಇಲ್ಲ ಅಂದರೆ, ಈ ಬುನಾದಿ ಸರಿ ಇಲ್ಲದ ಬುನಾದಿಯ ಮೇಲೆ ನಿರ್ಮಾಣಗೊಂಡಿರ್ತಕ್ಕಂಥ ಕಟ್ಟಡ ಯಾವತ್ತೂ ಅದು ದುರ್ಬಲವೇ ಪೂರ್ಣ. ಹಾಗಾಗಿ ಮುಂದೆ ಪ್ರಾಥಮಿಕ ಹಂತದಲ್ಲಿ ಮತ್ತು ಪ್ರೌಢ ಹಂತಗಳಲ್ಲಿ ಏನು ನಾವು ಶಿಕ್ಷಣವನ್ನು ತೆಗೆದುಕೊಳ್ತೀವಿ, ಅಲ್ಲಿ ಮೌಲ್ಯಗಳೇ ಇಲ್ಲದೆ ಇರತಕ್ಕಂಥ ಕೇವಲ ಮಾಹಿತಿಯನ್ನು ಆಧರಿಸಿರ್ತಕ್ಕಂತಹ ಶಿಕ್ಷಣ ಮಾತ್ರ ಆಗತ್ತೆ. ಕೇವಲ ಮಾಹಿತಿ, ವಿಷಯದ ಮಾಹಿತಿ ಮಾತ್ರ ಆಗತ್ತೆ. ಆದರೆ ವಿಷಯವನ್ನು ತಿಳ್ಕೊಂಡ ನಂತರದಲ್ಲಿ ಅದನ್ನು ಅನಲೈಸ್ ಮಾಡಿ, ವಿಶ್ಲೇಷಣೆಯನ್ನು ಮಾಡಿ, ಸರಿತಪ್ಪುಗಳನ್ನು ಗುರುತಿಸಿ, ಈ ಸರಿ ಸರಿಯಾದದ್ದನ್ನು ತನ್ನ ಕುಟುಂಬಕ್ಕೆ, ಸಮಾಜಕ್ಕೆ, ರಾಷ್ಟ್ರಕ್ಕೆ ಹೇಗೆ ಇದನ್ನು ಜೋಡಿಸ್ಬೋದು ಅನ್ನತಕ್ಕಂಥ ನಿರ್ಣಯ ಮಾಡತಕ್ಕಂತಹ ಶಕ್ತಿ ಅದು ಬರಬೇಕು. ಅದು ಬರಬೇಕು ಅಂದರೆ ಅದಕ್ಕೆ ಬುನಾದಿ ಹಂತದಲ್ಲಿ ಈ ಸರ್ವಾಂಗೀಣ ವಿಕಾಸಕ್ಕೆ ಪೂರಕವಾಗಿರ್ತಕ್ಕಂಥ ಬುನಾದಿಯನ್ನು ಹಾಕಿದ್ದೇ ಆದಲ್ಲಿ ಮಾತ್ರ ಈ ಒಂದು ವಿಕಸನ ಆಗೋದಕ್ಕೆ ಸಾಧ್ಯ. ಹಾಗಾಗಿ ಬುನಾದಿ ಶಿಕ್ಷಣದಲ್ಲಿ ಅತ್ಯಂತ ಮಹತ್ವವಾಗಿರ್ತಕ್ಕಂಥದ್ದು ಈ ಸರ್ವಾಂಗೀಣ ವಿಕಾಸ, ಶಾರೀರಿಕವಾಗಿರ್ತಕ್ಕಂಥದ್ದು, ಪ್ರಾಣಿಕವಾಗಿರ್ತಕ್ಕಂಥದ್ದು, ಮಾನಸಿಕ, ಬೌದ್ಧಿಕ ಮತ್ತು ಆಧ್ಯಾತ್ಮಿಕ ವಿಕಾಸ, ಇದಕ್ಕೆ ಪೂರಕವಾಗಿರ್ತಕ್ಕಂತಹ ಬುನಾದಿ ಈ ಹಂತದಲ್ಲಿ ಆದರೆ ಆವಾಗ ಮುಂದಿನ ಎಲ್ಲ ಶಿಕ್ಷಣಗಳು ಕೂಡ ಚೆನ್ನಾಗಾಗತ್ತೆ. ತನ್ಮೂಲಕವಾಗಿ ಪ್ರಾರಂಭದಲ್ಲಿಯೇ ಹೇಳಿದಂತೆ ನಾವು ಮಕ್ಕಳಲ್ಲಿ ಮೌಲ್ಯಗಳು ವರ್ಧನೆಯಾಗತ್ತೆ, ಅವನಲ್ಲಿ ಸದಾಚಾರಗಳು ರೂಪುಗೊಳ್ಳುತ್ತೆ, ಗುಣ ವಿಕಾಸವಾಗತ್ತೆ, ನಿರ್ಣಯಗಳನ್ನು ತೆಗೆದುಕೊಳ್ತಕ್ಕಂಥ ಶಕ್ತಿ ಬರುತ್ತೆ. ಅದರ ಮೂಲಕವಾಗಿ ಒಂದು ಉತ್ತಮವಾಗಿರ್ತಕ್ಕಂಥ ರಾಷ್ಟ್ರವನ್ನು, ಆದರ್ಶವಾಗಿರ್ತಕ್ಕಂಥ ರಾಷ್ಟ್ರವನ್ನು ನಿರ್ಮಾಣ ಮಾಡೋಕ್ಕೆ ಸಾಧ್ಯವಾಗುತ್ತೆ. ಶಿಕ್ಷಣದ ಗುರಿ ಇದೇ ಆಗಬೇಕು. ಇದಕ್ಕೆ ಪೂರಕವಾಗಿ ಉತ್ತಮವಾಗಿರ್ತಕ್ಕಂಥ ಒಂದು ವಾತಾವರಣವನ್ನು ಮತ್ತು ಆ ಒಂದು ವಾತಾವರಣಕ್ಕೆ ಪೂರಕವಾಗಿರ್ತಕ್ಕಂತಹ ಸಹಕಾರವನ್ನು ಮಕ್ಕಳಿಗೆ ನೀಡಿದ್ದೇ ಆದಲ್ಲಿ ನಾವು ಉತ್ತಮವಾದಂಥ ಶಿಕ್ಷಣವನ್ನು ಕೊಡೋಕ್ಕೆ ಸಾಧ್ಯವಾಗತ್ತೆ ಅನ್ನುವಂಥದ್ದು ಅಭಿಪ್ರಾಯ.